ಹತ್ತೇ ನಿಮಿಷಕ್ಕೆ ನಿಮ್ಮ ಮುಖ ಪಳಫಳ ಹೊಳೆಯುತ್ತೆ, ಹಾಗೆ ತುಂಬ ಬೆಳ್ಳಗಾಗಿಬಿಡುತ್ತೆ. ಹೌದು ಫ್ರೆಂಡ್ಸ್, ಇವಾಗ ಲೈವ್ ರಿಸಲ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಬೇಕಾಗುವಂಥ ಏನೇನಂತ ನೋಡೋಣ. ಅದಕ್ಕೂ ಮೊದಲು ನೋಡಿ, ಇದು ನನಗೆ ರಿಸಲ್ಟ್ ಬಂದಿರೋವಂಥದ್ದು. ಕಣ್ಣು ಕೆಳಗೆ ಕಪ್ಪಿದ್ದರೆ, ಮುಖಕ್ಕೆ ಬ್ಲ್ಯಾಕ್ ಸ್ಪಾಟ್ಸ್ಗಳಿದ್ದರೆ, ನಿಮ್ಮ ಮುಖ ಟ್ಯಾನ್ ಆಗಿದ್ದರೆ ಎಲ್ಲದಕ್ಕೂ ಇದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ನಾನು ಮೊದಲಿಗೆ ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ನಿಮಗೆ ಇವೆಲ್ಲನೂ ಕೂಡ ಮನೇಲೇ ಸಿಗುವಂಥ ಪದಾರ್ಥಗಳು, ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಕಾಫಿ ಪೌಡರು. ನಾನು ಇಲ್ಲಿ ಏನೇನು ಬಳಸ್ತಾ ಇದ್ದೀನಿ ಅದೆಲ್ಲನೂ ನಿಮಗೆ ಈಸಿಯಾಗಿ ಮನೇಲೇ ಸಿಗುವಂಥದ್ದು. ಹಾಗೆ ಮೊಸರನ್ನ ತೊಗೊಂಡಿದ್ದೀನಿ, ಇದು ಕೂಡ ಅಷ್ಟೇ ಎರಡರಿಂದ ಮೂರು ಸ್ಪೂನ್ ಸಾಕು. ಇದು ಇಷ್ಟೇ ಹಾಕ್ಬೇಕಂತೇನಿಲ್ಲ, ಕಾಫಿ ಪೌಡರ್ ಎರಡು ಸ್ಪೂನ್ ಹಾಕಿದರೆ ಮೊಸರು ಒಂದು ನಾಲ್ಕು ಸ್ಪೂನ್ನ ಹಾಕಿ, ಯಾಕಂದರೆ ನಿಮಗೆ ಫೇಸ್ ಪ್ಯಾಕ್ ಕರೆಕ್ಟಾಗಿ ಬರಬೇಕಲ್ವ, ಅದಕ್ಕೋಸ್ಕರ. ಹಾಗೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಕೂಡ ಅಷ್ಟೇ ಮನೇಲಿ ಸಿಕ್ಕೇ ಸಿಗುವಂಥದ್ದು ಇದು. ಕಾಫಿ ಪೌಡರು, ಮೊಸರು, ಅದ್ರ ಜೊತೆ ಕಡಲೆ ಹಿಟ್ಟನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಫಿ ಪೌಡರು ಮೂರು ಸ್ಪೂನ್ ತೊಗೊಂಡಿದ್ದೀನಿ, ಮೊಸರು ಕೂಡ ಅಷ್ಟೇ ನಾಲ್ಕು ಸ್ಪೂನು, ಮತ್ತು ಕಡಲೆ ಹಿಟ್ಟು ಎರಡು ಸ್ಪೂನು. ಅದ್ರ ಜೊತೆಗೆ ಒಂದು ಕಿತ್ತಳೆ ಹಣ್ಣನ್ನು ನಾನು ಒಂದು ಅರ್ಧದಷ್ಟು ತೊಗೋತಾ ಇದ್ದೀನಿ. ಇದು ನಿಮ್ಮ ಸ್ಕಿನ್ನ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲೂ ಕೂಡ ವಿಟಮಿನ್ಗಳಿದ್ದು ನಿಮ್ಮ ಸ್ಕಿನ್ನು ಯಾವಾಗಲೂ ಶೈನ್ ಆಗಿರೋಕ್ಕೆ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ನೋಡಿ, ಅರ್ಧದಷ್ಟು ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ವಾರದಲ್ಲಿ ಒಂದರಿಂದ ಎರಡು ಟೈಮ್ ಇದನ್ನು ಯೂಸ್ ಮಾಡಿದ್ರೆ ಪಕ್ಕ ಬೆಳ್ಳಗಾಗುತ್ತೆ. ಹಾಗೆ ನಿಮಗೆ ಹಚ್ಚಿದ ತಕ್ಷಣ ಕೂಡ ಇದು ರಿಸಲ್ಟ್ ಸಿಗುತ್ತೆ. ಇದು ಇಷ್ಟು ಮಿಶ್ರಣ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಸ್ಪಾಟ್ಲೆಸ್ ಸ್ಕಿನ್ನ ನೋಡ್ಬೋದು ನೀವು. ಹಾಗೆ ಕಾಫಿ ಪೌಡರ್ನ ಬಳಸ್ತೀರಲ್ಲ, ಇದರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ನ ಹೋಗಿಸುತ್ತೆ. ಹಾಗೆ ನಿಮ್ಮ ಸ್ಕಿನ್ನ ಡೀಪೆಸ್ಟ್ ಲೇಯರ್ಗೆ ಹೋಗಿಬಿಟ್ಟು ಇದು ಅಲ್ಲಿ ಆಗುವಂಥ ಡ್ಯಾಮೇಜ್ನ ತಪ್ಪಿಸುತ್ತೆ ಇದು. ಓಕೆನಾ? ಇವಾಗ ಇದಿಷ್ಟು ಮಿಕ್ಸ್ ಮಾಡಿಬಿಟ್ಟು ಬಳಸೋದ್ರಿಂದ ನಮ್ಮ ಸ್ಕಿನ್ನ ರೇಡಿಯಂಟಾಗಿ ಗ್ಲೋ ಮಾಡಲು ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಇದರ ಜೊತೆಗೆ ಇನ್ನೊಂದು ನಾನು ಸ್ಕ್ರಬ್ಬನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಅರಿಶಿನ ಹಾಕಿದ್ದೀನಿ, ಅದಕ್ಕೆ ಕಾಲು ಸ್ಪೂನಷ್ಟು ಸಕ್ಕರೆ, ಅದ್ರ ಜೊತೆಗೆ ಹನಿ.
ಇದಿಷ್ಟೂ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೇಕು. ಫೇಸ್ ಪ್ಯಾಕ್ ಹಾಕೋಕ್ಕೂ ಮೊದಲು ಇದನ್ನು ಸ್ಕ್ರಬ್ ಮಾಡಿಕೊಂಡು ನೀವು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅರಿಶಿನ ಗೊತ್ತಲ್ಲ ನಿಮಗೆ, ಸ್ಕಿನ್ನಿಗೆ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಹಾಗೆ ಸಕ್ಕರೆ, ಅದು ಕೂಡ ಸ್ಕಿನ್ಗೆ ಸ್ಕ್ರಬ್ ಆಗಿ ವರ್ಕ್ ಮಾಡುತ್ತೆ. ಹಾಗೆ ಹನಿ, ಜೇನು ನಿಮ್ಮ ಮುಖಕ್ಕೆ ಬಳಸೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ತಾಜಾ ಹಾಗೆ ಗ್ಲೋ ಆಗಿ ಕಾಣೋ ಥರ ಮಾಡುತ್ತೆ. ಇದ್ರ ಜೊತೆಗೆ ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಹೇಳ್ತಾರೆ ಮೊಸರು ಸೇರಿಸೋದ್ರಿಂದ ಸ್ಕಿನ್ ಆಯಿಲ್ ಆಗುತ್ತೆ ಅಂತ. ಇಲ್ಲ, ಆ ರೀತಿ ಏನು ಆಗಲ್ಲ. ನಿಮ್ಮ ಸ್ಕಿನ್ಗೆ ಇದು ಆಗಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿಬಿಡಿ. ಬಟ್ ಇದು ಸೇರಿಸಿದರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಓಕೆನಾ? ಇವಾಗ ನೋಡೋಣ ಯಾವ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡ್ಕೋಬೇಕು ಅಂತ. ನಾನು ಮೊದಲಿಗೆ ಸ್ಕ್ರಬ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ತೊಗೋತಾ ಇದ್ದೀನಿ. ಅದನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆ ಬೇಕಾದರೆ ನೀವು ಹಾಗೆ ಕೂಡ ಸ್ಕ್ರಬ್ ಮಾಡ್ಕೋಬೋದು, ಇಲ್ಲ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಕೆಲವೊಬ್ಬರು ಸ್ಕಿನ್ಗೆ ಜಾಸ್ತಿ ಆಗಲ್ಲ, ನಿಂಬೆಹಣ್ಣು ಹುಳಿ ಹಾಕೋದ್ರಿಂದ ಮುಖ ಉರಿ ಜಾಸ್ತಿ ಆಗುತ್ತೆ. ನಾನು ಕಿತ್ತಳೆ ಹಣ್ಣು ಸಿಪ್ಪೆ ಇದೆಯಲ್ಲ, ಅದು ಅದರ ಜ್ಯೂಸ್ ತೊಗೊಂಡಿದ್ನಲ್ಲ, ಅದಕ್ಕೋಸ್ಕರ ಇವಾಗ ಇದರಿಂದನೇ ಮುಖನ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟ್ ಅನಿಸುತ್ತೆ ಸ್ಕಿನ್ನು. ನಿಮಗೆ ಸಕ್ಕರೆ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉರಿ ಅನಿಸಿದ್ರೆ ಈ ರೀತಿ ಒಂದು ಐದು ನಿಮಿಷ ಬಿಟ್ಟು ಸ್ಕ್ರಬ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕರಗ್ತಾ ಬರುತ್ತಲ್ಲ, ಆವಾಗ ಸ್ಕ್ರಬ್ ಮಾಡ್ಕೋಬೋದು. ನೋಡಿ, ಒಂದು ಸ್ಕ್ರಬ್ ಮಾಡಿದ ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಬಿಡಿ, ಆಮೇಲೆ ವಾಶ್ ಮಾಡಿ. ಇವಾಗಲೇ ಎಷ್ಟು ಗ್ಲೋ ಕಾಣ್ತಾ ಇದೆ. ನಾನು ಸ್ಟಾರ್ಟಿಂಗಲ್ಲೂ ತೋರಿಸಿದ್ದೀನಿ ನಿಮಗೆ ಮುಖನ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ, ಫೇಸ್ ಪ್ಯಾಕ್ನ ನೀವು ಒಂದು ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡಿ. ಸ್ಕ್ರಬ್ ಮಾಡಿದ ಮೇಲೆ ಮುಖ ತೊಳೆದಿರ್ತೀರಲ್ಲ, ಅದು ಡ್ರೈ ಆಗೋಕ್ಕೆ ಬಿಡಬೇಡಿ. ಅದಾದಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಐದು ವರ್ಷ ಮೇಲ್ಪಟ್ಟವರು ಕೂಡ ಯೂಸ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹಾಗೆ ಕೆಲವೊಬ್ಬರಿಗೆ ಮುಖ ಕಳೆಗುಂದಿರುತ್ತಲ್ಲ, ಇವಾಗ ಮುಖದಲ್ಲಿ ಲಕ್ಷಣನೇ ಕಾಣಲ್ಲ, ಕಪ್ಪು ಛಾಯೆ ಎದ್ದು ಕಾಣ್ತಾ ಇರುತ್ತಲ್ಲ, ಅಂಥವರು ಮುಖನ ತಕ್ಷಣ ಮುಖದಲ್ಲಿ ಒಂದು ಕಳೆ ಕಾಣಬೇಕು ಅಂದರೆ ಇದನ್ನು ನೀವು ಯೂಸ್ ಮಾಡಬಹುದು. ಇನ್ನು ವಯಸ್ಸಾದವರಾದರೆ ಮುಖ ಸುಕ್ಕಟ್ಟಿರುತ್ತೆ, ಇಲ್ಲ ಇನ್ನು ಕೆಲವೊಬ್ಬರಿಗೆ ಬಿಸಿಲಲ್ಲಿ ಹೋಗಿ ಟ್ಯಾನ್ ಆಗಿರ್ತೀರ, ಈ ರೀತಿ ಇರೋರೆಲ್ಲ ಮುಖ ನೋಡೋಕ್ಕಾಗ್ತಿಲ್ಲ, ಏನೋ ಕಳೆಗುಂದು ಬಿಟ್ಟಿದೆ, ಲಕ್ಷಣನೇ ಕಾಣ್ತಿಲ್ಲ ಅನ್ನೋರು ಇದನ್ನು ಯೂಸ್ ಮಾಡೋದ್ರಿಂದ ನೀವು ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ.
ಇದನ್ನು ಮುಖಕ್ಕಷ್ಟೇ ಅಪ್ಲೈ ಮಾಡಬೇಕಂತೇನಿಲ್ಲ, ನಿಮಗೆ ಕುತ್ತಿಗೆಗೆ ಅಪ್ಲೈ ಮಾಡ್ಕೋಬೋದು, ಕೈ ಕಾಲಿಗೆಲ್ಲ ಅಪ್ಲೈ ಮಾಡ್ಬೋದು. ಒಟ್ಟಾರೆ ನಿಮಗೆ ನಿಮ್ಮ ದೇಹದ ಭಾಗ ಬ್ಲ್ಯಾಕ್ ಅನ್ನಿಸಿದ್ರೆ, ಮುಖ, ಕೈ ಕಾಲು, ಫುಲ್ ಬಾಡಿ ಬ್ಲ್ಯಾಕ್ ಅನ್ನಿಸಿದ್ರೆ ಫುಲ್ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು. ಅಷ್ಟೊಂದು ಪೇಷನ್ಸ್ ಯಾರಿಗೂ ಇರಲ್ಲ. ನಿಮಗೆ ಮೇನ್ ಮುಖ ಅಲ್ವಾ, ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡಿದ ಮೇಲೆ ನೀವು ಸ್ವಲ್ಪ ಒಂದು ಹತ್ತು ನಿಮಿಷ ಅಷ್ಟು ಹಾಗೆ ಬಿಟ್ಬಿಡಿ. ಅದು ಸ್ಕಿನ್ಗೆ ಸ್ವಲ್ಪ ಅಬ್ಸರ್ವ್ ಆಗಲಿ. ಅದಾದಮೇಲೆ ನೀವು ಸ್ವಲ್ಪ ಡ್ರೈ ಆಗ್ತಾ ಬರ್ತಾ ಇದೆ ಅನ್ನಿಸ್ದಾಗ ನೀವು ಚೆನ್ನಾಗಿ ಸ್ಕ್ರಬ್ ಮಾಡಬೇಕು ಮುಖನ. ನಿಮ್ಮ ಮುಖದಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಇದನ್ನು ಹಾಕಿಬಿಟ್ಟು. ಇದರಿಂದ ನಿಮಗೆ ಏನು ಯೂಸ್ ಅಂದರೆ, ಸ್ಕಿನ್ನಲ್ಲಿರೋ ಡೆಡ್ ಸ್ಕಿನ್ನು ಇತ ಅಥವಾ ಕಪ್ಪು ಕಲೆಗಳಿರುತ್ತಲ್ಲ, ಅದೆಲ್ಲ ಹೋಗಿಸುತ್ತೆ ನಿಮಗೆ. ನೋಡಿ, ಫುಲ್ ಮುಖಕ್ಕೆ ಅಪ್ಲೈ ಮಾಡಿದ್ದೀನಿ ನಾನು. ಚೆನ್ನಾಗಿ ಮಸಾಜ್ ಮಾಡಿ ಅಪ್ಲೈ ಮಾಡಿದ ಮೇಲೆ ನೋಡಿ, ಇವಾಗ ಡ್ರೈ ಆಗ್ತಾ ಬರ್ತಾ ಇದೆ. ಡ್ರೈ ಆಗಿದ ತಕ್ಷಣ ಒಂದು ಫುಲ್ ಡ್ರೈ ಆಗಬೇಕಂತಿಲ್ಲ, ಒಂದು ಹದಿನೈದು ನಿಮಿಷ ಸಾಕು. ಅಷ್ಟಾದಮೇಲೆ ಚೆನ್ನಾಗಿ ಮಸಾಜ್ ಮಾಡಿ ನಿಮ್ಮ ಮುಖನ. ನಿಮಗೆ ಕಪ್ಪು ಕಲೆಗಳು ಜಾಸ್ತಿ ಆಗ್ತಾ ಇದೆ, ಹಾಗೆ ಮುಖ ಸುಕ್ಕಟ್ತಾ ಇದೆ, ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಇದನ್ನು ಡ ವೀಕ್ಲಿ ಟೂ ಟೈಮ್ಸ್ ಅಪ್ಲೈ ಮಾಡ್ಬೋದು ನೀವು. ಹಾಗೆ ನೀವು ಡೇ ಬೈ ಡೇ ಇದು ಅಪ್ಲೈ ಮಾಡ್ತಾ ಮಾಡ್ತಾ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗೆ ಅಪ್ಲೈ ಮಾಡಿ ತಕ್ಷಣ ನೀವು ಮುಖ ತೊಳೆದ ಕೂಡಲೇ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ ಮುಖದಲ್ಲಿ. ಈ ರೀತಿ ಮಸಾಜ್ ಮಾಡ್ತೀರಲ್ಲ, ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಬರುತ್ತೆ, ಹಾಗೆ ಆ ಶೈನ್ ಕಾಂತಿ ಬರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ನಿಮಗೆ ಕಾಂತಿ ಬರುತ್ತೆ. ಹಾಗೆ ಇದನ್ನು ಅಪ್ಲೈ ಮಾಡಿ ಮುಖ ವಾಶ್ ಮಾಡಿದ ಮೇಲೆ ಒಂದು ಲೇಯರ್ ಮುಖ ಬ್ಲೀಚ್ ಆಗಿರೋ ಥರ ಶೈನಿಂಗ್ ಕಳೆ ಬರುತ್ತೆ, ಸ್ವಲ್ಪ ವೈಟ್ ಕಾಣ್ತೀರ ನೀವು. ಹಾಗೆ ಇದನ್ನು ಹಾಗೆ ಕೆಲವರಿಗೆ ಕಣ್ಣು ಸುತ್ತ ಕಪ್ಪಾಗಿರುತ್ತೆ, ಇಲ್ಲ ಕೆನ್ನೆಗೆ ಪಿಗ್ಮೆಂಟೇಷನ್, ತುಟಿಗೆ ಪಿಗ್ಮೆಂಟೇಷನ್, ಈ ಥರ ಕಪ್ಪು ಕಲೆಗಳೇನಾದರೂ ಜಾಸ್ತಿ ಇದ್ದರೆ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಮೂಗಿನ ಮೇಲೆ ಕಪ್ಪು ಕಲೆ ಆಗುತ್ತೆ, ಇಲ್ಲ ಸೈಡ್ಗಾಗಲಿ ಈ ರೀತಿ ಕಪ್ಪು ಕಲೆ ತುಟಿ ಸುತ್ತ ಕಲೆಗಳಿದ್ದರೆ ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ನೀವು. ಈ ರೀತಿ ಮಾಡೋದ್ರಿಂದ ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ಲ, ಅದು ಲೈಟ್ ಆಗ್ತಾ ಬರುತ್ತೆ. ಹಾಗೆ ಕುತ್ತಿಗೆ ಕಪ್ಪಿರುತ್ತೆ ಕೆಲವರಿಗೆ, ಅಂಥವರು ದಪ್ಪ ಇರೋರು ಕುತ್ತಿಗೆ ಕಪ್ಪಾಗ್ತಾ ಬರುತ್ತಲ್ಲ ಅಂಥವರು ಇದನ್ನು ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದಾದಮೇಲೆ ಡ್ರೈ ಆಗುತ್ತಲ್ಲ, ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡಿದ ಮೇಲೆ ಮುಖದಲ್ಲಿ ಕಳೆ ನೋಡಿ, ನಾನು ನಿಮಗೆ ಹೇಳಿದ್ನಲ್ಲ, ಮುಖ ಒಂದೇ ಸಲ ಲಕ್ಷಣವಾಗಿ ಕಳೆ ಕಾಣಬೇಕು ಅಂದರೆ ಈ ಫೇಸ್ ಪ್ಯಾಕ್ನ ನೀವು ಯೂಸ್ ಮಾಡಲೇಬೇಕು.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಫೇಸ್ ಪ್ಯಾಕ್ ಇದು. ನೋಡಿ, ಕಣ್ಣು ಸುತ್ತ ಕಪ್ಪಿರೋರು ಇದನ್ನು ಯೂಸ್ ಮಾಡ್ತಾ ಬನ್ನಿ. ವಾರದಲ್ಲಿ ಎರಡು ಟೈಮ್ ಆದರೂ ಯೂಸ್ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಇದಾದಮೇಲೆ ನೀವು ಸ್ಕ್ರಬ್ ಮಾಡಿಕೊಂಡು ಮುಖ ಸ್ವಲ್ಪ ಉರಿತಾ ಇದ್ದರೆ ರೋಸ್ ವಾಟರ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಅಪ್ಲೈ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತು ಹೊಸ ವಿಡಿಯೋದೊಂದಿಗೆ ಹೊಸ ಟಿಪ್ಸ್ದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್.